ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಯೋಗ ಮಕ್ಕಳಿಂದ ಮತದಾನದ ಜಾಗೃತಿ ಜಾಥಾ. ಚಿಂತಾಮಣಿಯ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಮಕ್ಕಳ ವಸಂತ ಶಿಬಿರದ ಯೋಗ ಬಂಧುಗಳು ಮತ್ತು ತಾಲೂಕು ಸ್ವೀಪ್ ಸಮಿತಿ ವತಿಯಿಂದ ಇಂದು ನಗರದಲ್ಲಿ ಮತದಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಕೆಆರ್ ಬಡಾವಣೆಯಲ್ಲಿರುವ ಪತಂಜಲಿ ಯೋಗ ಮಂದಿರದ ಮುಂಭಾಗದಿಂದ ಹೊರಟ ಮಕ್ಕಳ ಜಾಥಾಗೆ ಸ್ವೀಪ್ ಸಮಿತಿಯ ತಾಲೂಕು ಅಧ್ಯಕ್ಷರು ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಎಂ ಶ್ರೀನಿವಾಸ್ರವರು ಚಾಲನೆ ನೀಡಿದರು. ಮಕ್ಕಳ ಜಾಥಾ ನಗರದ ಟ್ಯಾಂಕ್ಬಂಡ್ ರಸ್ತೆ, ಟ್ಯಾಂಕ್ಬಂಡ್ ಸರ್ಕಲ್, ಅಂಜನಿ ಬಡಾವಣೆ, ಬೆಂಗಳೂರು ಜೋಡಿ ರಸ್ತೆ ಮೂಲಕ ಆಗಮಿಸಿ ಜೋಡಿ ರಸ್ತೆಯ ಬೆಂಗಳೂರು ವೃತ್ತದಲ್ಲಿ ಮಾನವ ಸರಪಳಿ ನಡೆಸಿ ಮತದಾನದ ಬಗ್ಗೆ ಅರಿವು ಮೂಡಿಸಿದ ನಂತರ ಜಾಥಾವು ಕೆನರಾ ಬ್ಯಾಂಕ್ ರಸ್ತೆ, ಮಾರುತಿ ವೃತ್ತ ಮೂಲಕ ಕೆಆರ್ ಬಡಾವಣೆಯಲ್ಲಿರುವ ಯೋಗ ಮಂದಿರಕ್ಕೆ ತಲುಪಿತು. ಜಾಥಾದಲ್ಲಿ ಭಾಗವಹಿಸಿದ್ದ ಮಕ್ಕಳು ನಮ್ಮ ಮತ ಮಾರಾಟಕ್ಕಿಲ್ಲ, ಉತ್ತಮ ಅಭ್ಯರ್ಥಿಗೆ ನಿಮ್ಮ ಮತ, ಏಪ್ರಿಲ್ ಹದಿನೆಂಟರಂದು ತಪ್ಪದೆ ಮತದಾನ ಮಾಡಿ, ಮತದಾನ ನಮ್ಮ ಜನ್ಮಸಿದ್ಧ ಹಕ್ಕು, ನೋಟಿಗಾಗಿ ಓಟು ಬೇಡ ಎಂಬ ಘೋಷವಾಕ್ಯ ಮತ್ತು ಫಲಕಗಳೊಂದಿಗೆ ಘೋಷಣೆಗಳನ್ನು ಕೂಗಿ ಸಾರ್ವಜನಿಕರಲ್ಲಿ ಮತದಾನದ ಬಗ್ಗೆ ಅರಿವು ಮೂಡಿಸುವಲ್ಲಿ ಯಶಸ್ವಿಯಾದರು. ಜಾಥಾಗೆ ಚಾಲನೆ ನೀಡಿದ ಸ್ವೀಪ್ ಸಮಿತಿಯ ತಾಲೂಕು ಅಧ್ಯಕ್ಷ ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀನಿವಾಸನ್, ಪ್ರತಿಯೊಬ್ಬರೂ ಮತವನ್ನು ಕಡ್ಡಾಯವಾಗಿ ಚಲಾಯಿಸಬೇಕು, ಯಾವುದೇ ಆಸೆ ಆಮಿಷಗಳಿಗೆ ಕಿವಿಕೊಡಬಾರದು ಎಂದ ಮನವಿ ಮಾಡಿದ ಅವರು, ಯೋಗ ಮಕ್ಕಳೊಂದಿಗೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಎಲ್ಲ ಯೋಗ ಬಂಧುಗಳು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಹಕರಿಸಿದ್ದಕ್ಕೆ ಕೃತಜ್ಞತೆ ಸಲ್ಲಿಸಿದರು. ಜಾಥಾದಲ್ಲಿ ಹಿರಿಯ ಯೋಗ ಗುರುಗಳಾದ ಶ್ರೀನಿವಾಸ ರೆಡ್ಡಿ, ಅಶ್ವಥ್, ರಾಮಚಂದ್ರ, ರಮೇಶ್, ಪ್ರಭಾ, ಗೀತಾ, ಲಕ್ಷ್ಮಿ ಸೇರಿದಂತೆ ಹಲವಾರು ಯೋಗ ಬಂಧುಗಳು ಭಾಗವಹಿಸಿದ್ದರು. ಎಎನ್ಎಂ ನ್ಯೂಸ್ಗಾಗಿ ಸಿ ಎ ರಮೇಶ್, ಚಿಂತಾಮಣಿ.
ಏಪ್ರಿಲ್ ಹದಿನೆಂಟರಂದು ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ಹದಿನೆಂಟು ವರ್ಷ ಎಲ್ಲ ಭವ್ಯ ಭಾರತದ ಭವಿಷ್ಯಕ್ಕಾಗಿ, ಭವ್ಯ ಭಾರತದ ಭವಿಷ್ಯಕ್ಕಾಗಿ, ಭವ್ಯ ಭಾರತದ ಭವಿಷ್ಯಕ್ಕಾಗಿ ಮತದಾನ, ಮತದಾನ. ಸರ್ಕಲ್ ಬನ್ನಿ. ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ನಾವು ಚಿಂತಾಮಣಿ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಎಲ್ಲ ಸಮಿತಿಯ ಬಂಧುಗಳಿಂದ, ಪುಟಾಣಿಗಳಿಂದ ಹಾಗೂ ಎಲ್ಲ ನಾಗರಿಕರ ಹಕ್ಕಲ್ಲಿ ಅಜ್ಞಾನವನ್ನು ಚಲಾಯಿಸೋಣ, ಪ್ರಜಾಪ್ರಭುತ್ವದ ಹಕ್ಕನ್ನು ಎತ್ತಿಹಿಡಿಯೋಣ, ಪ್ರಜಾಪ್ರಭುತ್ವದ ಮೌಲ್ಯವನ್ನು ಎತ್ತಿಹಿಡಿಯೋಣ. ನೋಟಿಗಾಗಿ, ನೋಟಿಗಾಗಿ ನಮ್ಮ ಮತ, ನಮ್ಮ ಮತ, ನಮ್ಮ ಮತ, ಮತದಾನ, ಮತದಾನ. ಏಪ್ರಿಲ್ ಹದಿನೆಂಟರಂದು, ಏಪ್ರಿಲ್ ಹದಿನೆಂಟರಂದು ಪುಟಾಣಿ ಮಕ್ಕಳಿಂದ ವಿನಂತಿಸಿಕೊಳ್ತಾ ಇದ್ದೇವೆ. ದಯವಿಟ್ಟು ಎಲ್ಲ ಹಿರಿಯರು ಕೂಡ ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದಿರ, ಮತವನ್ನು ಮಾರಾಟ ಮಾಡದಿರ, ತಮ್ಮ ಪವಿತ್ರವಾದ ಹಕ್ಕನ್ನು ಪ್ರಜಾಪ್ರಭುತ್ವದ ಅಭಿವೃದ್ಧಿಗಾಗಿ, ದೇಶದ ಅಭಿವೃದ್ಧಿಗಾಗಿ ಒಳ್ಳೆಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡೋಣ, ತಮ್ಮ ಹಕ್ಕನ್ನು ಮತ ಚಲಾಯಿಸೋಣ. ಎಲ್ಲರೂ ಕೂಡ ಮತದಾನದಿಂದ ಎಲ್ಲರೂ ಕೂಡ ಭಾಗವಹಿಸಿ ನೂರರಷ್ಟು ಫಲಿತಾಂಶ ಹಂಡ್ರೆಡ್
ಈ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ನಿಜವಾಗ್ಲೂ ಕೂಡ ಸದೃಢ ಭಾರತ ನಿರ್ಮಾಣಕ್ಕಾಗಿ ಮತದ ಒಂದು ಮೌಲ್ಯದ ಬಗ್ಗೆ ಜನರಲ್ಲಿ ತಿಳುವಳಿಕೆ, ಅರಿವನ್ನು ಮೂಡಿಸತಕ್ಕಂಥ ನಿಟ್ಟಿನಲ್ಲಿ ಸ್ವಯಂ ಪ್ರೇರಿತರಾಗಿ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಎಲ್ಲ ಪ್ರತಿನಿಧಿಗಳು ಸ್ವಯಂ ಪ್ರೇರಿತರಾಗಿ ಇವತ್ತು ಈ ಅರಿವು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ಶ್ಲಾಘನೀಯವಾದದ್ದು. ಹಾಗಾಗಿ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಸ್ವೀಪ್ ಸಮಿತಿಯ ಸಮಿತಿಯಿಂದ ಅವರಿಗೆ ಆಭಾರಿಯಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ದಯವಿಟ್ಟು ಯಾರೂ ಕೂಡ ಮತಗಟ್ಟೆಯಿಂದ ಹೊರಗೆ ಉಳಿಯದೆ ತಮ್ಮ ಮತವನ್ನು ಚಲಾಯಿಸಬೇಕು. ಸದೃಢ ಭಾರತ ನಿರ್ಮಾಣದಲ್ಲಿ ತಾವು ಕೂಡ ಪಾತ್ರಧಾರಿಗಳು ಅಂತಕ್ಕಂಥ ಒಂದು ಆ ಒಂದು ಆ ರೀತಿಯಲ್ಲಿ ತಾವು ಕೂಡ ಯೋಚನೆ ಮಾಡಿ ತಮ್ಮ ತಮ್ಮ ಭಾಗಗಳಲ್ಲಿ ಪ್ರತಿಯೊಬ್ಬರು ಕೂಡ ಮತವನ್ನು ಚಲಾಯಿಸಬೇಕು ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಬೇಕು ಅಂತೇಳಿ ಈ ಮೂಲಕ ಏನು ಜಿಲ್ಲಾ ಸ್ವೀಪ್ ಸಮಿತಿ, ತಾಲೂಕು ಸ್ವೀಪ್ ಸಮಿತಿ ಮತ್ತು ಪತಂಜಲಿ ಯೋಗ ಶಿಕ್ಷಣ ಸಮಿತಿಯವರ ಮುಖಾಂತರ ನಾನು ಈ ಮೂಲಕ ತಮ್ಮಲ್ಲಿ ಸಾರ್ವಜನಿಕ ಮನವಿಯನ್ನ ಮಾಡ್ತಾ ಇದ್ದೇನೆ.